ಅದು ಉದಯಕಾಲದ ಸಮಯ. ಶಾಂತಮ್ಮ ಬೆಳಿಗ್ಗೆ ಎದ್ದು ತನ್ನ ಮಗಳಾದ ವೆಣ್ಣಿಲಾ ಕಾಣ್ತಾ ಇಲ್ಲ ಅಂತ ಆ ಕಡೆ ಈ ಕಡೆ ಹುಡ್ಕಾಡ್ತಾ ಇದ್ರು. ಆಗ ಅವರ ಎರಡನೇ ಮಗಳಾದ ಆಸಿನಿನ ಎಬ್ಸಿ, ಏನೇ ಆಸಿನಿ, ನಿಮ್ಮ ಅಕ್ಕ ಕಾಣ್ತಾ ಇಲ್ಲ ಕಣೆ, ಎಲ್ಲಿಗೋದ್ಲು, ಎಲ್ಲಿಗೋಗ್ತೀನಿ ಅಂತ ನಿನ್ ಜೊತೆ ಹೇಳಿದ್ಲಾ? ಅಯ್ಯೋ ಅಮ್ಮ, ಯಾಕಮ್ಮ ಇಷ್ಟೊಂದು ಗಾಬರಿ ಪಡ್ತೀರಾ? ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅಮ್ಮನ್ ಜೊತೆ ಹೇಳು ಅಂತ ಹೇಳಿ ಹೋದ್ಲು. ನಾನು ನಿದ್ರೆ ಮಾಡ್ತಾ ಇದ್ದೆ. ನೀನ್ ಯಾಕಮ್ಮ ನಿನ್ನ ಬಿಟ್ಟು ಅವಳು ಎಲ್ಲಿಗೋಗ್ಬಿಡ್ತಾಳೆ ಹೇಳು? ನಾಳೆ ನಿನ್ಗೆ ಮದುವೆ ಆದ್ರೆ ನನ್ ಕಷ್ಟ ಏನು ಅಂತ ಆವಾಗ ಗೊತ್ತಾಗುತ್ತೆ ಕಣೆ ನಿನ್ಗೆ. ಹಾಗೆ ಅಂತ ಹೇಳಿ ಅವಳ ಕೆಲ್ಸನ ಅವಳು ಮಾಡ್ಕೊಳಕ್ಕಾಗಿ ಅಡಿಗೆ ಮನೆಯೊಳಗೆ ಹೋದ್ಲು. ಸ್ವಲ್ಪ ಸಮಯದ ನಂತರ ವೆಣ್ಣಿಲಾ ಒಬ್ಬ ವಯಸ್ಸಾದ ವ್ಯಕ್ತಿನ ಮದುವೆಯಾಗಿ ಅವಳ ಮನೆಗೆ ಕರ್ಕೊಂಡ್ ಬಂದ್ಲು. ಅದನ್ನು ನೋಡಿದ ಆಸಿನಿ ಜೋರಾಗಿ ಕಿರ್ಚುತ್ತಾ, ಅಮ್ಮ, ಅಕ್ಕ ಏನ್ ಕೆಲ್ಸ ಮಾಡಿದಾಳೆ ನೋಡು, ಒಂದ್ಸಲ ಬಾ ಅಮ್ಮ. ಶಾಂತಮ್ಮ ತುಂಬಾ ಗಾಬರಿಯಿಂದ ಬಂದು ನೋಡಿದ್ಲು. ಬಂದು ನೋಡಿದ್ರೆ ತನ್ನ ಮಗಳು ಮಾಡಿರುವ ಕೆಲ್ಸ ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ಏನೇ ಏನೇ ನೀನ್ ಮಾಡ್ಕೊಂಬಂದಿರೋ ಕೆಲ್ಸ, ನಾವು ನಿನಗೆ ಮದ್ವೆ ಮಾಡಲ್ಲ ಅಂತ ಆಲೋಚನೆ ಮಾಡ್ದ ಅಥವಾ ಮದ್ವೆ ಮಾಡಷ್ಟು ನಮ್ಗೆ ಅರ್ಹತೆ ಇಲ್ಲ ಅಂತ ತಿಳ್ಕೊಂಡ ನೀನೇ ಹೋಗಿ ಮದ್ವೆ ಮಾಡ್ಕೊಂಡ್ ಬಂದಿದೀಯಾ? ಹಾಗೆ ಬೈತಾನೇ ಇದ್ಲು. ಆಗ ವೆಣ್ಣಿಲಾ ಅವಳ ತಾಯಿಯನ್ನು ಪಕ್ಕಕ್ಕೆ ಕರ್ಕೊಂಡೋಗಿ, ಅಯ್ಯೋ ಅಮ್ಮ, ಯಾಕಮ್ಮ ಇಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀರಾ? ಅವನ್ ಜೊತೆ ಎಷ್ಟು ಹಣ ಇದೆ ಅಂತ ಗೊತ್ತಾ? ನಾಲ್ಕು ತಲೆಮಾರಷ್ಟು ನಾವು ಕೂತು ತಿನ್ನುವಷ್ಟು ಹಣ ಇದೆ ಅಮ್ಮ. ಏನೇ ಇವತ್ತು ಅವನ್ ಜೊತೆ ಅಷ್ಟು ಹಣ ಇದ್ರೂ ಕೂಡ ನಾಳೆ ಅವನು ಹೋಗಿ ಸೇರಿದ್ರೆ ನಿನ್ಗತಿ ಏನು ಅಂತ ನೋಡ್ದಾ? ಹೋದ್ರೆ ಹೋಗ್ಲಿ ಬಿಡಮ್ಮ, ಆವಾಗ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರುತ್ತೆ. ಆಮೇಲೆ ನಾನು ಒಬ್ಬ ಒಳ್ಳೆ ಹುಡುಗನ ನೋಡಿ ಮದ್ವೆ ಆಗ್ಬೋದು. ಇದ್ನನೇ ಮನ್ಸಲ್ಲಿ ಇಟ್ಕೊಂಡು ಅವನಿಗೆ ಮಾಡ್ಬೇಕಾಗಿದ್ನೆಲ್ಲ ಮಾಡು. ಹಾಗೆ ಹೇಳಿದಾಗ ಅದಕ್ಕೆ ಶಾಂತಮ್ಮ ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಅವರಿಬ್ಬರಿಗೂ ಅತಿಥಿ ಮರ್ಯಾದೆಯನ್ನು ಮಾಡಿದ್ರು. ಆವಾಗ ಆ ವ್ಯಕ್ತಿ, ನಿಮಗೋಸ್ಕರ ನಾನು ರೇಷ್ಮೆ ಸೀರೆ, ಬಂಗಾರ ಎಲ್ಲವನ್ನೂ ಬಹುಮಾನವಾಗಿ ತಂದಿದ್ದೀನಿ, ಸ್ವಲ್ಪ ಹಣ ಕೂಡ ತಂದಿದ್ದೀನಿ ಹಾಗೆ ಅಂತ ಹೇಳಿ ಎಲ್ಲವನ್ನೂ ತೆಗೆದು ಹೊರಗಡೆ ಕೊಟ್ಟ. ಅದನ್ನು ನೋಡಿ ಶಾಂತಮ್ಮ ವೆಣ್ಣಿಲ ತುಂಬಾನೇ ಸಂತೋಷಪಟ್ರು. ಆಸಿನಿಗೆ ಮಾತ್ರ ಅದು ಯಾವುದು ಕೂಡ ಸ್ವಲ್ಪನೂ ಇಷ್ಟವಾಗ್ಲಿಲ್ಲ. ಆಸಿನಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ನೀವೇನು ತಪ್ಪು ತಿಳ್ಕೊಬೇಡ್ರಿ, ನನ್ ತಂಗಿ ಹಾಗೇನೆ ಹಾಗೆ ಅಂತ ಹೇಳಿ ಅವನಿಗೆ ಸಮಾಧಾನ ಹೇಳಿದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಗಂಡ ಹೆಂಡತಿ ಇಬ್ರು ಅಲ್ಲಿಂದ ಹೊರಟು ಅವರ ಮನೆಗೆ ಹೋದ್ರು. ಸರಿಯಾಗಿ ಒಂದು ವರ್ಷ ಆಗುವಷ್ಟರಲ್ಲಿ ಶಾಂತಮ್ಮ ಜೀವನನೇ ಬದ್ಲಾಗೋಯ್ತು. ವೆಣ್ಣಿಲ ತನ್ನ ತಾಯಿಗೂ ತಂಗಿಗೂ ಬೇಕಾಗುವಂತಹ ಎಲ್ಲ ಸೌಕರ್ಯವನ್ನು ಕೂಡ ಮಾಡಿಕೊಟ್ಲು. ಇದೆಲ್ಲ ಆಸಿನಿಗೆ ಸ್ವಲ್ಪ ಕೂಡ ಇಷ್ಟವಾಗದಿದ್ರೂ ಅವಳು ಏನು ಮಾಡಲು ಸಾಧ್ಯವಾಗದೆ ಸುಮ್ಮನೆ ಇರ್ತಿದ್ಲು.
ಒಂದು ದಿನ ಶಾಂತಮ್ಮ ತನ್ನ ಮಗಳಾದ ಹಾಸಿನಿ ಜೊತೆ ಹೀಗೆ ಹೇಳಿದ್ಲು, ನೋಡಮ್ಮ, ನಿಮ್ ಭಾವನಿಗೆ ಗೊತ್ತಿರುವ ಒಳ್ಳೆ ಸಂಬಂಧ ಇದೆ ಅಂತೆ, ಒಂದ್ ಮಾತು ಹೇಳು ಅಂತ ನನ್ ಜೊತೆ ಹೇಳಿದಾರೆ. ಹುಡುಗ ತುಂಬಾ ಒಳ್ಳೆ ಹುಡುಗ ಅಂತೆ, ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದಾನಂತೆ, ತುಂಬಾ ಹಣ ಕೂಡ ಇದೆಯಂತೆ, ನಾಳೆ ನೋಡ್ಲಿಕ್ಕೆ ಬರ್ತಾರಂತೆ. ಏನ್ ಹೇಳಿ? ನನಗೆ ಇಲ್ಲಿರ್ಲಿಕ್ಕೆ ಅಲ್ಲೇ ಹೋಗಿ ಇರ್ತೀನಿ, ಬರ್ಲಿಕ್ಕೇಳಿ. ಹುಡುಗ ಇಷ್ಟ ಆದ್ರೆ ಖಂಡಿತ ಮದ್ವೆ ಆಗ್ತೀನಿ. ಹಾಗೆ ಹೇಳಿದಾಗ ಅವರು ಕೂಡ ಸರಿ ಅಂತ ಒಪ್ಕೊಂಡು ಹುಡುಗನ ಮನೆಯವರಿಗೆ ಕಾಗದವನ್ನು ಬರೆದ್ರು. ವೆಣ್ಣಿಲ ವೆಣ್ಣಿಲನ ಗಂಡನ್ ಜೊತೆ ಇನ್ನೊಬ್ಬ ಮುದುಕ ಕೂಡ ಅಲ್ಲಿಗೆ ಬಂದಿದ್ದ. ಅವನೇ ಮದುವೆಯಾಗುವಂತಹ ಹುಡುಗ. ಅವನನ್ನು ನೋಡಿ ಶಾಂತಮ್ಮ ಶಾಕ್ ಆಗಿ ವೆಣ್ಣಿಲನ ಪಕ್ಕಕ್ಕೆ ಕರೆದು, ಏನೇ ನಿನ್ ಗಂಡ ಇವಳಿಗೂ ವಯಸ್ಸಾದ ವ್ಯಕ್ತಿ ಜೊತೆ ಮದ್ವೆ ಮಾಡಿಸ್ತಿದ್ದಾರಾ? ಹಾಸಿನಿ ಮಾತ್ರ ನೋಡಿದ್ರೆ ಇದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಒಪ್ಕೊಳ್ಳೋದಿದ್ರೆ ಏನಮ್ಮ ಮಾಡ್ತಾಳೆ? ವರದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡುವ ಸ್ಥಿತಿಯಲ್ಲ ನಾವಿದ್ದೀವಿ. ಯಾವನಾದ್ರೂ ಸಿಕ್ಕಿದ್ರೆ ಮದ್ವೆ ಮಾಡ್ಕೊಂಡು ಹೋಗ್ಬೇಕು. ಆ ಮಾತನ್ನು ಹಾಸಿನಿ ಅಲ್ಲೇ ನಿಂತಿದ್ದು ಎಲ್ಲ ಕೇಳ್ಕೊಂಡು ತುಂಬಾ ದುಃಖ ಪಡುತ್ತಾ ತುಂಬಾ ದುಃಖದಿಂದ ಅವರ ಬಳಿ ಬಂದು, ಅಕ್ಕ, ದಯವಿಟ್ಟು ಆ ಮುದುಕನ್ ಜೊತೆ ನನಗೆ ಮದ್ವೆ ಮಾಡ್ಬೇಡಿ. ಆ ಮುದುಕ ನನಗೆ ಇಷ್ಟ ಆಗಿಲ್ಲ. ದಯವಿಟ್ಟು ಈ ವಯಸ್ಸಾದ ವ್ಯಕ್ತಿ ಜೊತೆ ಮದ್ವೆ ಮಾಡ್ಬೇಡಿ. ಹೀಗೆ ಅಳ್ತಾನೇ ಇದ್ಲು. ಅವರೆಲ್ಲರೂ ಸೇರಿ ಒಂದು ವಿಧದಲ್ಲಿ ಅವಳನ್ನ ಒಪ್ಸಿದ್ರು. ಆದರೆ ಹಾಸಿನಿಗೆ ಆ ಮದ್ವೆ ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಆದ್ರೂ ಏನು ಮಾಡಲು ಸಾಧ್ಯವಾಗದೆ ಸರಿ ಅಂತ ಒಪ್ಕೊಂಡ್ಲು. ಒಂದು ವಿಧದಲ್ಲಿ ಇದನ್ನು ಬಲವಂತ ಅಂತಾನೆ ಹೇಳ್ಬೇಕು. ಸ್ವಲ್ಪ ದಿನಗಳಲ್ಲೇ ಆ ಮುದುಕನ್ ಜೊತೆ ಹಾಸಿನಿಗೆ ಮದ್ವೆಯಾಯಿತು. ಹಾಸಿನಿ ದುಃಖ ಪಡುತ್ತಾ ಆ ಮುದುಕನನ್ನು ಮದುವೆಯಾಗಿ ಅವರ ಮನೆಗೆ ಹೋದ್ಲು. ಹೀಗೆ ಅವರವರು ಎಲ್ಲರೂ ಸಂತೋಷವಾಗಿ ಇರ್ತಾರೆ ಅನ್ಕೊಂಡು ಅವರವರ ಜೀವನದಲ್ಲಿ ಮುಳುಗಿದ್ರು. ಹೀಗೆ ದಿನಗಳು ಕೂಡ ಕಳೀತಾ ಇತ್ತು. ಒಂದು ದಿನ ಹಾಸಿನಿ ಅಳುತ್ತಾ ಮನೆಗೆ ಬಂದ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ? ನಿನ್ ಗಂಡ ಏನಾದ್ರೂ ಹೇಳಿದ್ರಾ? ಅಮ್ಮ, ಆ ಮದ್ವೆ ಬೇಡ ಅಂತ ನಾನ್ ನಿಮ್ ಜೊತೆ ಎಷ್ಟು ಸಲ ಹೇಳ್ದೆ. ಇವಾಗ ನೋಡ್ದ ನನ್ ಜೀವನ ಏನಾಯ್ತು ಅಂತ. ಆ ವಯಸ್ಸಾದವನು ನಾನು ಯಾರ್ ಜೊತೆ ಮಾತಾಡಿದ್ರೂ ಸಂದೇಹ ಪಡ್ತಾರೆ. ಹಾಲವನ್ ಜೊತೆ, ತರಕಾರಿ ಮಾರುವವನ್ ಜೊತೆ, ಕರೆಂಟ್ ಬಿಲ್ ಕಟ್ಟುವವನ್ ಜೊತೆ, ಹೀಗೆ ಯಾರೇ ಮನೆಗೆ ಬಂದ್ರು ಯಾಕೆ ಅವನು ಮನೆಗೆ ಬಂದ ನಿನ್ನ ನೋಡ್ಲಿಕ್ಕ ಅಂತ ನನ್ನ ಹೊಡಿತಾರೆ, ಬೈತಾರೆ, ಯಾವಾಗ ನೋಡಿದ್ರು ಹಿಂಸೆ ಮಾಡ್ತಾರೆ. ನಾನಿನ್ನೂ ಆ ಮನೇಲಿ ಇರಲ್ಲಮ್ಮ, ನಾನು ಬಂದ್ಬಿಡ್ತೀನಿ. ಇಲ್ಲಮ್ಮ, ಹಾಗೆಲ್ಲ ಮಾಡ್ಬಾರ್ದು. ಅವನು ಇಲ್ಲಿಗೆ ಬರ್ತಾನಲ್ವಾ, ಅವಾಗ ಅವನ್ ಜೊತೆ ನಾನ್ ಮಾತಾಡ್ತೀನಿರು ಹಾಗೆ ಅಂತ ಹೇಳಿದ್ಲು. ಹೀಗೆ ಎರಡು ದಿನ ಕಳೆಯಿತು. ಆದ್ರೂ ಕೂಡ ಗಂಡ ಬರದಿರುವ ಕಾರಣ, ಅಮ್ಮ ಹಾಸಿನಿ, ನಿನ್ ಗಂಡ ಬರುವ ರೀತಿ ಕಾಣಿಸ್ತಾನೇ ಇಲ್ಲ. ನಾನೇ ನಿನ್ನ ಕರ್ಕೊಂಡೋಗಿ ನಿನ್ ಗಂಡನ್ ಮನೆಗೆ ಬಿಡ್ತೀನಿ, ಬಾಮ್ಮ.
ಅವರಿಗೆ ನಾನಂದ್ರೆ ಇಷ್ಟನೇ ಇಲ್ಲಮ್ಮ, ಅದಕ್ಕೇನೆ ಅವ್ರು ಇಲ್ಲಿಗೆ ಬರ್ಲಿಲ್ಲ. ಪರವಾಗಿಲ್ಲಮ್ಮ, ನಾನು ನಿಮ್ ಜೊತೆನೇ ಇದ್ದೋಗ್ತೀನಿ. ಇಲ್ಲಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು. ಹಾಗೆ ಅಂತ ಏನೇನೋ ಮಾತನಾಡಿ ಮಗಳನ್ನ ಕರ್ಕೊಂಡು ಅವಳ ಮನೆಗೆ ಹೋದ್ರು. ಅಲ್ಲಿ ಹೋದ ನಂತರ ಆ ವ್ಯಕ್ತಿ, ಇಲ್ಲಿಗೆ ಯಾಕೆ ಬಂದೆ? ನಿಮ್ಮಮ್ಮನ ಮನೆಗೆ ಇಲ್ಲಿಂದ ಹೊರಟೋದೆ ತಾನೆ, ಇವಾಗ ಮತ್ತೆ ಈ ಮನೆಗೆ ಯಾಕೆ ಬಂದಿದೀಯಾ? ನೀವೇ ಹೀಗೆ ಮಾತಾಡಿದ್ರೆ ಏನ್ ಮಾಡೋದು? ಏನೋ ನನ್ ಮಗಳು ಗೊತ್ತಿದ್ದು ಗೊತ್ತಿಲ್ದೆ ತಪ್ಪು ಮಾಡಿದಾಳೆ, ಅದಕ್ಕೆ ಒಂದೇ ಸಲ ತಾಯಿ ಮನೆಗೆ ಹೋಗು ಅಂತ ಹೇಳಿದ್ರೆ ಏನರ್ಥ? ನನ್ನ ನಂಬಿ ಹಾಗೆ ಅಂತ ಎಷ್ಟೇ ಬೇಡಿಕೊಂಡ್ರು ಆ ವ್ಯಕ್ತಿ ಒಪ್ಪಲೇ ಇಲ್ಲ. ಮಾತಿಗೆ ಮಾತು ಬೆಳೆದು ದೊಡ್ಡ ಜಗಳವಾಗಿ ಆ ವ್ಯಕ್ತಿ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಕೆಳಗೆ ಬಿದ್ದು ಮರಣವನ್ನು ಹೊಂದಿದ. ಆಗ ಹಾಸಿನಿ ಇದ್ದಕ್ಕಿದ್ದಂಗೆ ಅಳುತ್ತಾ, ಅಮ್ಮ, ಇವಾಗ ನಾನು ಏನ್ ಮಾಡೋದು ಅಂತ ಹೇಳಿ ಅಮ್ಮ. ನಿಮ್ಮ ಹಾಗೆ ನನ್ನನ್ನು ಕೂಡ ವಿಧವೆ ಮಾಡ್ಬಿಟ್ರಿ, ಹಣಕ್ಕೋಸ್ಕರ ಆಸೆಪಟ್ಟು ನನ್ ಜೀವನನೂ ಹಾಳ್ ಮಾಡ್ಬಿಟ್ರಿ. ಇವಾಗ ನನ್ ಜೀವನ ಏನಮ್ಮ? ಹಾಗೆ ಅಂತ ಅಳ್ತಾ ಇದ್ಲು. ಆ ನಂತರ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ರು. ಅಮ್ಮ ಮಗಳು ಇಬ್ಬರು ಸೇರಿ ನಡೆದ ವಿಚಾರದ ಬಗ್ಗೆ ಆಲೋಚನೆ ಮಾಡಿ ಅಳ್ತಾ ಇದ್ರು. ಹೀಗೆ ತುಂಬಾನೇ ದುಃಖ ಪಡ್ತಾ ಇದ್ರು. ನನ್ನ ಕೈಯಾರೇನೆ ನನ್ ಮಗಳ ಜೀವನವನ್ನು ನಾಶ ಮಾಡ್ಬಿಟ್ಟೆ ಹಾಗೆ ಅಂತ ಅಳ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ, ಇಲ್ ನೋಡಮ್ಮ, ನಿನ್ ಗಂಡ ಹೋಗಿ ಸೇರೇ ಬಿಟ್ಟ, ಇನ್ ಮುಂದೆ ಆ ಆಸ್ತಿಯೆಲ್ಲ ನಿನ್ನ ಸ್ವಂತ ತಾನೇ? ನಿನಗೆ ಇನ್ನೊಂದ್ ಮದುವೆ ಮಾಡಿಸ್ತೀನಿ, ನೀನು ನಿನ್ ಜೀವನದಲ್ಲಿ ಸಂತೋಷವಾಗಿರಮ್ಮ. ಅಮ್ಮ, ಯಾರಮ್ಮ ನನ್ನ ಈ ಸ್ಥಿತಿಯಲ್ಲಿ ಮದುವೆ ಮಾಡ್ಕೊಳ್ಳೋರು? ಇನ್ನು ನನಗೆ ಮದುವೆ ಬೇಡಮ್ಮ, ಈ ಆಸ್ತಿ ಬೇಡ, ಈ ಹಣ ಬೇಡ, ನನ್ನ ಹೀಗೇನೆ ನನ್ನ ಬಿಟ್ಬಿಡಿ. ನಾನು ಓದಿದ್ದೀನಲ್ವಾ, ಏನಾದ್ರೂ ಒಂದು ಟೀಚರ್ ಕೆಲಸ ಮಾಡ್ಕೊಂಡು ನನ್ನ ಜೀವನನ ನಾನೇ ನೋಡ್ಕೋತೀನಿ. ಹೀಗೆ ದಿನಗಳು ಕಳೀತಾ ಇತ್ತು. ಹರಿತನಿಗೆ ಟೀಚರ್ ಕೆಲಸ ಕೂಡ ಸಿಕ್ತು. ಹರಿತ ಕೆಲಸ ಮುಗಿಸಿ ಹೋಗುವಾಗ ಕೆಲವು ಜನರು ಹಣಕ್ಕೋಸ್ಕರ ಗಂಡನನ್ನೇ ಕೊಂದ್ಬಿಟ್ಲು ಅಂತ ಏನೇನೋ ಮಾತಾಡ್ತಾ ಇದ್ರು. ಆ ಮಾತನ್ನೆಲ್ಲ ತನ್ನೊಳಗೆ ತಾನೇ ನುಂಗುತ್ತಾ ಮುಂದಕ್ಕೆ ಹೋಗ್ತಾ ಇದ್ಲು ಹಾಸಿನಿ. ಈ ಕಡೆ ಇಷ್ಟ ಇಲ್ದೆ ಹಣಕ್ಕೋಸ್ಕರ ಮದ್ವೆ ಮಾಡ್ಕೊಂಡ ಹರಿತನ ಜೀವನ ನಾಶ ಆಯಿತು. ಆದ್ರೆ ಆ ಕಡೆ ಹಣಕ್ಕೋಸ್ಕರ ಇಷ್ಟಪಟ್ಟು ಮದ್ವೆ ಮಾಡಿದ ವೆಣ್ಣಿಲನ್ ಜೀವನ ಚೆನ್ನಾಗಿತ್ತು. ಹೀಗೆ ದಿನಗಳು ಕಳೀತಾ ಇತ್ತು. ಹಾಸಿನಿ ಗಂಡ ತೀರ್ಕೊಂಡ ಅಂತ ವಿಚಾರ ಗೊತ್ತಾದ್ರೂ ಕೂಡ ವೆಣ್ಣಿಲ ಅವಳನ್ನು ನೋಡಲು ಬರ್ಲೇ ಇಲ್ಲ. ಯಾಕೆ ಅಂದ್ರೆ ಅವರನ್ನು ಬೈತಾರೆ ಎನ್ನುವ ಕಾರಣದಿಂದ. ಹೀಗೆ ಒಂದು ವರ್ಷ ಆಯಿತು. ಒಂದು ವರ್ಷ ಆದ ಮೇಲೆ ವೆಣ್ಣಿಲ ಅವಳ ಗಂಡನನ್ನು ಕರ್ಕೊಂಡು ಬಂದ್ಲು. ಶಾಂತಮ್ಮನ್ ಜೊತೆ, ಅಮ್ಮ, ನನ್ ಗಂಡ ಹಾಸಿನಿಗೋಸ್ಕರ ಒಂದು ಒಳ್ಳೆ ಸಂಬಂಧನ ಹುಡ್ಕೊಂಡ್ ಬಂದಿದಾರಮ್ಮ.
ಏನಮ್ಮ, ಅವನ್ ಕೂಡ ಮುದುಕಪ್ಪನ, ತುಂಬಾ ಹಣ ಇರುವವನ? ಹೀಗೆ ತಾನೇ ನಮ್ಗೆ ಹಣದ ಆಸೆ ತೋರ್ಸಿ ನಮ್ನ ಬೀದಿಯಲ್ಲಿ ನಿಲ್ಸಿದ್ದು. ಇಲ್ಲಿರುವ ಸುತ್ತಮುತ್ತ ಜನಗಳು ನನ್ ಮಗಳನ್ನ ಏನೇನ್ ಮಾತಾಡುವಾಗ ಅವಳು ಎಷ್ಟು ದುಃಖ ಪಡ್ತಿದ್ದಾಳೆ ಗೊತ್ತಾ? ನಿನಗೆ ಇರುವ ಹಣದ ಹುಚ್ಚಿನಿಂದ ನಿನ್ ಜೀವನ ಮಾತ್ರ ಅಲ್ಲದೆ ನಮ್ ಜೀವನನ ನಾಶ ಮಾಡ್ದೆ. ಹಣಕ್ಕೆ ಆಸೆ ಪಟ್ಟು ನಾನು ಕೂಡ ತಾಯಿಯಾಗಿ ಯೋಚನೆ ಮಾಡಿಲ್ಲ. ಇವಾಗ ನಾವೇ ತಾನೇ ಕಷ್ಟದಲ್ಲಿರೋದು. ಆ ಮಾತನ್ನು ಕೇಳಿ ವೆಣ್ಣಿಲನ ಗಂಡ, ನೀವೆಲ್ರೂ ಚೆನ್ನಾಗಿರ್ತೀರಾ ಅಂತಾನೆ ನಾನು ಈ ರೀತಿ ಮಾಡಿದ್ದು. ಬಟ್ಟೆ ಹರಿದೋದ್ರೆ ನಾನ್ ಮಾತ್ರ ಏನ್ ಮಾಡಲು ಸಾಧ್ಯ? ನಿಮ್ಮ ಮಗಳು ಒಳ್ಳೆ ಬುದ್ಧಿಯಿಂದ ಅವರ ಆಸ್ತಿಯನ್ನೆಲ್ಲ ಬರ್ಸ್ಕೋಬೇಕಾಗಿತ್ತು. ನಿಮ್ಮ ದೊಡ್ಡ ಮಗಳು ಮಾಡಿದ್ದೆಲ್ಲ ಹೀಗೇನೆ. ನನ್ನ ಹೆಸರಲ್ಲಿರುವ ಆಸ್ತಿಪಾಸ್ತಿಯೆಲ್ಲ ಇವಾಗ ನಿಮ್ಮ ಮಗಳ ಹೆಸರಲ್ಲೇ ಇದೆ. ದೊಡ್ಡವಳಿಗೆ ಹಣದ ಮೇಲೆ ಆಸೆ, ಅದಕ್ಕೆ ಅವಳಾಗೆ ಮಾಡಿದ್ಲು. ಆದ್ರೆ ನನ್ನ ಸಣ್ಣವಳು ಹಾಗೆ ಅಲ್ಲ, ಅದಕ್ಕೆ ಅವಳು ಚೆನ್ನಾಗಿದ್ದಾಳೆ. ಆದ್ರೆ ನನ್ನ ಸಣ್ಣ ಮಗಳು ಹಾಗೆ ಎಲ್ಲ ಇಲ್ಲ. ಅದಕ್ಕೇನೆ ಇವಾಗ ಅವಳ ಪರಿಸ್ಥಿತಿ ಈ ರೀತಿ ಇದೆ. ಪರವಾಗಿಲ್ಲ, ಮೊದ್ಲು ನೀವಿಬ್ರು ಇಲ್ಲಿಂದ ಹೊರಟೋಗಿ. ಅಮ್ಮ, ತಂಗಿನ ಹೀಗೇನೆ ಬಿಟ್ಬಿಡ್ತೀಯಮ್ಮ? ಹಾಗೆ ಹೇಳಿದಾಗ ಹಾಸಿನಿ ಅಲ್ಲಿ ಬಂದು, ಬಡವರನ್ನು ಬೇಕಾದ್ರೂ ಮದುವೆ ಆಗ್ತೀನಿ ಹೊರತು ಈ ರೀತಿ ವಯಸ್ಸಾದ ಹಣಕ್ಕೋಸ್ಕರ ಮುದುಕನನ್ನು ಮದುವೆ ಆಗಲ್ಲ. ನಿನ್ನ ಹಾಗೆ ಮರ್ಯಾದೆ ಇಲ್ದೆ ಬದುಕ್ಲಿಕ್ಕೆ ನಾನೇನು ನೀನಲ್ಲ ಹಾಗೆ ಅಂತ ಹೇಳಿದ್ಲು. ಹೀಗೆ ಅಕ್ಕ ತಂಗಿಯ ಒಳಗೆ ತುಂಬಾ ದೊಡ್ಡ ಜಗಳ ನಡೀತಾ ಇತ್ತು. ಹಾಸಿನಿ ತುಂಬಾ ವರ್ಷಗಳಿಂದ ಪ್ರೀತಿ ಮಾಡುವ ರಾಜುವನ್ನು ಮನೆಗೆ ಕರ್ಕೊಂಬಂದು ಎಲ್ಲರ ಸಮ್ಮುಖದಲ್ಲಿ ಅವನನ್ನು ಮದುವೆಯಾದ್ಲು. ಅದನ್ನೆಲ್ಲ ನೋಡಿದ ವೆಣ್ಣಿಲನ ಗಂಡ ಅವನಿಗೆ ಅವಮಾನ ಆಯ್ತು ಅಂತ ಅಲ್ಲಿಂದ ಹೊರಟೇ ಹೋದ. ನಡ್ದಿದ್ದೆಲ್ಲ ಒಳ್ಳೇದಿಕ್ಕೆ ಅನ್ಕೊಂಡು ನೀವಿಬ್ರು ಸಂತೋಷವಾಗಿರಿ. ಹೀಗೆ ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸ್ಕೊಟ್ರು. ಹೀಗೆ ಮದುವೆ ಆಗಲ್ಲ ಅಂತ ಹೇಳಿದ ಹಾಸಿನಿ ಯಾರಿಗೂ ಕಷ್ಟ ಬರಬಾರದು, ತನ್ನಿಂದ ಯಾರಿಗೂ ಕೆಟ್ಟ ಹೆಸರು ಬರಬಾರದು ಅಂತ ತಾನು ಪ್ರೀತಿ ಮಾಡಿದ ರಾಜುವನ್ನು ಮದುವೆಯಾದ್ಲು. ಆ ದೇವರ ದಯೆಯಿಂದ ಅವರ ಜೀವನ ಸಂತೋಷವಾಗಿರ್ಲಿ ಅಂತ ನಾವು ಕೂಡ ಬೇಡಿಕೊಳ್ಳೋಣ. ವೆಣ್ಣಿಲ ಹಾಸಿನಿ ಇಬ್ಬರು ಅಕ್ಕ ತಂಗಿಯರು. ಅವರು ತುಂಬಾ ಬಡ ಹೆಣ್ಣು ಮಕ್ಕಳು. ತಂದೆ ಇಲ್ಲದ ಕಾರಣ ತನ್ನ ತಾಯಿಯಾದ ಶಾಂತಿಗೆ ವ್ಯಾಪಾರದಲ್ಲಿ ಸಹಾಯವನ್ನು ಮಾಡ್ತಾ ಇದ್ರು. ಇಬ್ಬರಿಗೂ ಮದುವೆ ವಯಸ್ಸು ಬಂದ ಕಾರಣ ತಾಯಿ ಶಾಂತಿ ಇಬ್ಬರಿಗೂ ಹುಡುಗನನ್ನು ನೋಡ್ತಾ ಇದ್ರು. ಆಗ ಮದುವೆ ಬ್ರೋಕರ್ ಪಟ್ಟಣದಿಂದ ಎರಡು ಸಂಬಂಧವನ್ನು ಹುಡ್ಕೊಂಡ್ ಬಂದ್ರು. ಪೇರಯ್ಯ ಶಾಂತಿ ಜೊತೆ, ಅಮ್ಮ, ಹುಡುಗ ದೊಡ್ಡ ಶ್ರೀಮಂತ ಮನೆ ಹುಡುಗ, ಹೈದರಾಬಾದ್ ಪಟ್ಟಣದಲ್ಲಿ ತುಂಬಾ ದೊಡ್ಡ ಕುಟುಂಬ. ಹುಡುಗನಿಗೆ ಅಮ್ಮ ಇಲ್ಲ, ಅತ್ತೆ ಕಾಟ ಕೂಡ ನಿಮ್ ಮಗಳಿಗಿರೋದಿಲ್ಲ. ತಂದೆ ಇದ್ದಾರೆ, ತಂಗಿ ಇದ್ದಾಳೆ, ತಂಗಿಗೆ ಮದುವೆ ಮಾಡಿ ಕಳ್ಸ್ಬಿಟ್ಟಿದ್ದಾರೆ. ಹುಡುಗನ ತಂಗಿ ಕೂಡ ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಹೇಳಿದಾಗ ಶಾಂತಿಯಮ್ಮ ಸ್ವಲ್ಪೊತ್ತು ಆಲೋಚನೆ ಮಾಡಿ, ಅಷ್ಟು ದೊಡ್ಡ ಮನೆ ಅಂದ್ರೆ ನಮ್ ಜೊತೆ ವರದಕ್ಷಿಣೆ ಕೇಳ್ತಾರೆ, ವರದಕ್ಷಿಣೆ ಕೊಡ್ಲಿಕ್ಕೆ ನಮ್ ಜೊತೆ ಒಂದ್ ರೂಪಾಯಿನೂ ಇಲ್ಲ.
ನಾನು ನಿಮ್ ಜೊತೆ ಒಳ್ಳೆ ಸಂಬಂಧ ಹುಡ್ಕೊಂಬನ್ನಿ ಅಂತ ಹೇಳಿದಿಕ್ಕೆ ಇಷ್ಟು ದೊಡ್ಡ ಸಂಬಂಧ ಹುಡ್ಕೊಂಬಂದಿದ್ದೀರಾ? ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ಅವರಿಗೆ ಒಂದ್ ರೂಪಾಯಿ ಕೂಡ ವರದಕ್ಷಿಣೆ ಕೊಡ್ಬೇಕಾಗಿಲ್ಲ. ಹುಡುಗ ಕೂಡ ನಿಮ್ ಜೊತೆ ವರದಕ್ಷಿಣೆ ಏನು ಕೇಳಲ್ಲಮ್ಮ. ಹುಡುಗ ತುಂಬಾ ಒಳ್ಳೆ ಹುಡುಗ. ಮನೆ ಸೊಸೆ ಮನೆಗೆ ಬಂದು ದೀಪ ಇಟ್ರೆ ಅಷ್ಟೇ ಸಾಕು. ಅದೇ ಕೂಡ ಅವರು ಕೂಡ ಬಯಸಿರೋದು. ಸರಿ ಪೇರಯ್ಯ, ನೀವು ಇಷ್ಟೊಂದು ಹೇಳುವಾಗ ನಾನ್ ಬೇಡ ಅಂತ ಹೇಳ್ತೀನಾ? ನನ್ ದೊಡ್ಡ ಮಗಳನ್ನ ಕರೆದು ಕೇಳ್ತೀನಿ. ಅಮ್ಮ ವೆಣ್ಣಿಲಾ, ವೆಣ್ಣಿಲಾ ಹಾಗೆ ಅಂತ ಕರೆದ್ರು. ಆ ಹೇಳಿ ಅಮ್ಮ. ವೆಣ್ಣಿಲಾ, ನಿನ್ಗೆ ಹೈದರಾಬಾದಿಂದ ಒಳ್ಳೆ ಸಂಬಂಧ ಬಂದಿದೆ. ಆ ಸುತ್ತಮುತ್ತ ಊರಿನಲ್ಲೇ ಅವ್ರದ್ದೇ ದೊಡ್ಡ ಸಂಬಂಧ. ಅಮ್ಮ, ನಿಮ್ಮಿಷ್ಟನೇ ನನ್ನಿಷ್ಟ. ನಿಮ್ಮಿಷ್ಟನ ನಾನ್ ಯಾವತ್ತಾದ್ರೂ ಬೇಡ ಅಂತ ಹೇಳಿದೀನಾ? ತಥಾಸ್ತು, ನಾನು ಈ ಹುಡ್ಗನ್ ಮನೆಗೆ ಹೋಗಿ ಮದುವೆ ಬಗ್ಗೆ ಮಾತಾಡಿ ಬರ್ತೀನಿ. ಹೀಗೆ ಹುಡುಗನ ಮನೆಗೆ ಹೋಗಿ ಸಂಬಂಧದ ಬಗ್ಗೆ ಎಲ್ಲ ಮಾತಾಡಿ ಬಂದ ಮದುವೆ ಪೇರಯ್ಯ. ಅಂದುಕೊಂಡ ಹಾಗೆ ಮದುವೆ ತುಂಬಾ ವೈಭೋಗದಿಂದ ನಡೀತು. ಅಂದುಕೊಂಡ ಹಾಗೆ ವೆಣ್ಣಿಲಾ ಆ ಮನೆಯ ಸೊಸೆಯಾಗಿ ಹೋದ್ಲು. ಅವಳ ಮಾವನನ್ನು ತಂದೆಯ ಹಾಗೆ ನೋಡ್ಕೊಳ್ತಾ ಇದ್ಲು. ಅವಳ ನಾದ್ನಿಯನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ವೆಣ್ಣಿಲಾ ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಹೋಗಿದ್ಲು. ತನ್ನ ತಾಯಿಯನ್ನು ತಂಗಿಯನ್ನು ಒಂದೇ ಸಲ ಮರ್ತು ಹೋಗಿದ್ಲು. ಗಂಡನ ಮನೆಯಲ್ಲಿರುವ ಆಡಂಬರ ಜೀವನಕ್ಕೆ ಅವಳು ಹೊಂದ್ಕೊಂಡೋಗ್ಬಿಟ್ಟಿದ್ಲು. ಸಣ್ಣ ವಯಸ್ಸಿನಿಂದ ಅಷ್ಟು ದೊಡ್ಡ ಮನೆ, ಆಸ್ತಿ, ಹಣವನ್ನು ನೋಡದಿರುವ ಕಾರಣದಿಂದಾಗಿ ನಾನು ದೊಡ್ಡ ಶ್ರೀಮಂತೆ ಆಗ್ಬಿಟ್ಟೆ ಹಾಗೆ ಅಂತ ತುಂಬಾ ಗರ್ವದಿಂದ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಶಾಂತಮ್ಮನಿಗೆ ತನ್ನ ದೊಡ್ಡ ಮಗಳನ್ನು ನೋಡ್ಬೇಕು ಅನ್ಸ್ತು. ಒಂದು ದಿನ ಶಾಂತಮ್ಮ ತನ್ನ ಸಣ್ಣ ಮಗಳ ಜೊತೆ ಹೀಗೆ ಹೇಳಿದ್ರು, ಹಾಸಿನಿ, ನನಗೆ ನಿಮ್ಮ ಅಕ್ಕನ ನೋಡ್ಬೇಕು ಅನ್ಸುತ್ತೆ. ಮದುವೆಯಾದ ದಿನಗಳಿಂದ ಅವಳನ್ನ ಹೋಗಿ ನಾವು ನೋಡ್ಲೇ ಇಲ್ವಲ್ಲ. ಒಂದ್ಸಲ ನೀನು ನಾನು ಪಟ್ನಕ್ಕೆ ಹೋಗಿ ನಿಮ್ಮಕ್ಕನ ನೋಡ್ಕೊಂಡ್ ಬರೋಣ. ಹೀಗೆ ಅಮ್ಮ ಮಗಳು ಪ್ರಯಾಣಕ್ಕೆ ಹೊರಟಿದ್ರು. ಹೀಗೆ ಶಾಂತಮ್ಮ ಹಾಸಿನಿ ತನ್ನ ದೊಡ್ಡ ಮಗಳ ಮನೆಗೆ ಹೋದ್ರು. ವೆಣ್ಣಿಲಾ, ವೆಣ್ಣಿಲಾ ಹೀಗೆ ಬಾಗ್ಲನ್ನು ತಟ್ತಾ ಇದ್ರು. ಆ ಬಂದೆ ಬಂದೆ ಹಾಗೆ ಅಂತ ಬಾಗಿಲನ್ನು ತೆಗೆದ್ಲು. ಹೋಗಿ ನೋಡಿದಾಗ, ಅಮ್ಮ ವೆಣ್ಣಿಲಾ, ವೆಣ್ಣಿಲಾ, ಹೇಗಮ್ಮ ಇದ್ದೀಯಾ, ಚೆನ್ನಾಗಿದ್ದೀಯಮ್ಮ? ಹಾಗೆ ಕೇಳಿದಾಗ, ಆ ನಾನು ಚೆನ್ನಾಗೇ ಇದ್ದೀನಿ. ಹೌದು, ನೀವ್ಯಾಕೆ ಬಂದ್ರಿ? ಅದೇನೇ, ಎಷ್ಟು ದಿನಗಳ ನಂತರ ಬಂದಿದ್ದೀವಿ, ಯಾಕೆ ಬಂದಿದೀಯಾ ಅಂತ ಕೇಳ್ತಿದೀಯಾ? ಅಷ್ಟರಲ್ಲಿ ಅವರ ಅಳಿಯನಾದ ಶೇಖರ್ ಅಲ್ಲಿಗೆ ಬಂದು, ಅತ್ತೆಯವರೇ ಚೆನ್ನಾಗಿದ್ದೀರಾ ಹಾಗೆ ಅಂತ, ಹಾಸಿನಿ ನೀನೇಗಿದ್ದೀಯಮ್ಮ, ಒಳಗೆ ಬಾ. ಹೀಗೆ ಅವರಿಬ್ಬರು ಮನೆಯೊಳಗೆ ಬಂದ್ರು. ಅತ್ತೆ ಹೇಗಿದ್ದೀರಾ, ಆರೋಗ್ಯ ಚೆನ್ನಾಗಿದೀಯಾ?
ಹಾಸಿನಿ, ಹೇಗಮ್ಮ ಇದ್ದೀಯಾ? ಚೆನ್ನಾಗಿ ಓದ್ತಾ ಇದ್ದೀಯಾ? ಆ ಬಾವಾ, ನಾನು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀನಿ. ಹೌದು, ನೀವ್ ಹೇಗಿದ್ದೀರಾ ಬಾವಾ? ಏನ್ ವೆಣ್ಣಿಲಾ, ಅಮ್ಮ ತಂಗಿ ಬಂದು ಎಷ್ಟೊತ್ತಾಯ್ತು? ಅವರಿಗೆ ಮೊದ್ಲು ನೀನು ಎ ಸಿ ಹಾಕು, ಆಮೇಲೆ ಕುಡಿಯಕ್ಕೇನಾದ್ರೂ ಕೊಡು, ಬೇಗ ಹೋಗು. ಅವರು ಎಷ್ಟು ಬಿಸಿಲಲ್ಲಿ ಬಂದಿದ್ದಾರೆ. ಹಾಗೆ ಅಂತ ಹೇಳಿದಾಗ ಅವಳು ಏನೋ ಯಾರಿಗೋ ಹೇಳುವ ರೀತಿ ಏನೋ ಆಲೋಚನೆ ಮಾಡ್ಕೊಂಡು ನಿಂತಿದ್ಲು. ಏ ವೆಣ್ಣಿಲಾ, ನಿನಗೆ ಹೇಳ್ತಾ ಇರೋದು, ಆ ಎ ಸಿ ಹಾಕಿ ಅವರಿಗೆ ಮೊದ್ಲು ಕುಡಿಯಕ್ಕೇನಾದ್ರೂ ತಂದ್ಕೊಡು. ಆ ಸರಿ ರೀ. ಹಾಗೆ ಅಂತ ಅಡುಗೆ ಮನೆಯೊಳಗೆ ಹೋಗಿ ನೀರನ್ನು ತಂದು ಕೊಟ್ಲು. ಆ ನೀರು ಬಿಸಿಲು ಕಾಲ ಆದ ಕಾರಣ ಬಿಸಿಯಾಗಿತ್ತು. ವೆಣ್ಣಿಲಾ, ಏನು ಫ್ರಿಜ್ಜಿಂದ ನೀರ್ ತರ್ಲಿಕ್ಕೆ ಆಗಿಲ್ವಾ? ಈ ನೀರ್ ನೋಡು ಎಷ್ಟೊಂದು ಬಿಸಿಯಾಗಿದೆ ಅಂತ. ಈ ನೀರ್ನ ನೀ ಕುಡಿತೀಯಾ? ಏನ್ರಿ, ನಮ್ ಮನೆಯವರಿಗೆ ಫ್ರಿಜ್ಜಿನ ಬಗ್ಗೆ ಏನೂ ಗೊತ್ತಿಲ್ಲ. ಅದು ಮಾತ್ರ ಅಲ್ಲ, ಅದು ಹೇಗಿರುತ್ತೆ ಅಂತ ಕೂಡ ಗೊತ್ತಿಲ್ಲ. ಹಾಗಿರುವಾಗ ಇವರಿಗೆ ಫ್ರಿಜ್ ನೀರ್ ಬೇಕಾ ಹೇಳಿ? ಹಾಗೆ ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿ ಅಮ್ಮ ಮತ್ತು ತಂಗಿ ಏನೂ ತಿಳ್ಕೊಳ್ಳಿಲ್ಲ. ಹಾಸಿನಿ ಫ್ರಿಜ್ಜನ್ನು ಓಪನ್ ಮಾಡ್ಲಿಕ್ಕೆ ಅಂತ ಹೋಗಿದ್ಲು. ಆಗ ವೆಣ್ಣಿಲ ಅಲ್ಲಿಗೆ ಬಂದು, ಹಾಗೆಲ್ಲ ಓಪನ್ ಮಾಡೋದು ನಿನ್ಗೆ ಏನೂ ಗೊತ್ತಿಲ್ಲ, ಸ್ವಲ್ಪ ಆ ಕಡೆ ಹೋಗು. ಆ ಮಾತನ್ನು ಕೇಳಿದ ಶಾಂತಮ್ಮ, ಆ ಪರವಾಗಿಲ್ಲ, ನೀರು ಬಿಸಿಯಾಗಿದ್ರೆ ಏನು, ನೀರ್ ತಾನೇ. ವೆಣ್ಣಿಲ ಅಡ್ಗೆಯನ್ನು ಸಿದ್ಧ ಮಾಡಿದ್ಲು. ಆನಂತರ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಹಾಸಿನಿ ನಿದ್ರೆ ಮಾಡ್ಲಿಕ್ಕೆ ಹೋದಾಗ ಫ್ಯಾನನ್ನು ಹಾಕಿದ್ಲು. ಹಾಸಿನಿ ಏಸಿನ ಹಾಕಕ್ ಹೋದಾಗ ವೆಣ್ಣಿಲ, ಏ ಹಾಸಿನಿ, ನಿಂಗೇನಾಯ್ತು? ನಿನ್ಗೆ ಎಸಿ ಹಾಕಕ್ಕೆ ಗೊತ್ತಾಗಲ್ಲ ಅಲ್ವಾ? ಈ ಫ್ಯಾನ್ ಮಾತ್ರ ಹಾಕೋ, ಅಷ್ಟೇ ಸಾಕು ಹಾಗೆ ಅಂತ ಹೇಳಿ ಫ್ಯಾನ್ ಅನ್ನು ತಂದು ಕೊಟ್ಟು ಹೋದ್ಲು. ಅವರಿಗೆ ಅಕ್ಕ ಬದಲಾದ ವಿಚಾರ ಗೊತ್ತಾಗ್ಲಿಲ್ಲ. ಏನೋ ಹೀಗೆ ಸುಮ್ನೆ ಮಾತಾಡ್ತಿದ್ದಾಳೆ ಅನ್ಕೊಂಡ್ಬಿಟ್ರು. ಆ ದಿನ ಹಾಗೆ ಕಳೀತು. ಮರುದಿನ ತನ್ನ ಮಗಳ ಜೊತೆ ತಾಯಿ ಹೀಗೆ ಮಾತಾಡ್ತಾ ಇದ್ಲು. ಅಮ್ಮ, ನನ್ನ ಬಂದು ನೋಡಿದ್ರಿ, ಇವಾಗ ಹೊರಟೋಗ್ಬೋದಲ್ವಾ? ತುಂಬಾ ಬೆಲೆ ಬಾಳುವ ವಸ್ತುಗಳು ಈ ಮನೆಯಲ್ಲಿ ಇದೆ. ಅದೆಲ್ಲ ನಿಮ್ಮಿಂದ ಹಾಳಾದ್ರೆ ಆಮೇಲೆ ನನ್ನಿಂದ ನೋಡ್ಕೊಂಡು ಸುಮ್ನಿರಕ್ಕೆ ಮಾತ್ರ ಆಗೋದಿಲ್ಲ, ಕಷ್ಟ ನಮಗೆ ತಾನೇ. ಅಮ್ಮ ವೆಣ್ಣಿಲಾ, ನಿನಗೆ ವಸ್ತುಗಳ ಮೇಲೆ ಇರುವ ಕನಿಕರ ನಮ್ಮ ಮೇಲೆ ಇಲ್ಲ ಅಂತ ಇವಾಗಷ್ಟೇ ನಮಗೆ ಗೊತ್ತಾಗಿದ್ದಮ್ಮ. ಇವಾಗ್ಲೇ ನಾವಿಬ್ರು ಇಲ್ಲಿಂದ ಹೊರಟೋಗ್ತೀವಿ. ಹಾಗೆ ಹೇಳಿ ಅವರಿಬ್ಬರು ಹೊರಡಲು ನೋಡಿದಾಗ ಅಳಿಯಂದ್ರು ಬಂದು, ಅತ್ತೆ ಎಲ್ಲಿಗೋಗ್ತಿದ್ದೀರಾ? ನಿನ್ನೆ ತಾನೇ ಬಂದಿದ್ದು, ಅಷ್ಟು ಬೇಗ ಹೊರಟ್ಬಿಟ್ಟಿದ್ದೀರಾ? ನನ್ನ ತಂಗಿ ಪಾವನಿ ನಿಮ್ನ ನೋಡ್ಬೇಕು ಅಂತ ಹೇಳಿದ್ಲು, ಅವಳು ಬರತನಕ ಇರಿ ಹಾಗೆ ಅಂತ ಹೇಳಿದ. ಅಯ್ಯೋ ಹಾಗೆ ಅಲ್ಲರಿ, ಅವರಿಗೆ ಇಲ್ಲಿಯ ವಾತಾವರಣ ಸೆಟ್ ಆಗೋದಿಲ್ಲ. ಬಂದ್ರು ನೋಡಿದ್ರು, ಇವಾಗ ಹೊರಡ್ತಾ ಇದ್ದಾರೆ, ಹೊರಟೋಗ್ಲಿ ಬಿಡಿ. ಅಷ್ಟಕ್ಕೂ ಶಾರದಾ, ಹೌದಪ್ಪ, ನಾವು ಬಂದಿದ್ದೇ ಬೇರೆ ಕೆಲ್ಸದ ಮೇಲೆ, ಇವಾಗ ಬಂದು ನೋಡ್ದು ಮುಗ್ದೋಯ್ತು. ಅತ್ತೆ, ಪಾವನಿ ನಿಮ್ನ ನೋಡ್ಬೇಕು ಅಂತ ಬರ್ತಿದ್ದಾಳೆ, ಅವಳು ಬಂದ್ಮೇಲೆ ನೀವು ಹೊರಟೋಗಿ ಹಾಗೆ ಅಂತ ಹೇಳಿ ಶೇಖರ್ ಅಲ್ಲಿಂದ ಹೊರಟು ಹೋದ. ಆ ನಂತರ ಅಂದಿನಿಂದ ವೆಣ್ಣಿಲ ತಾಯಿಯನ್ನು ತಂಗಿಯನ್ನು ಸ್ವಲ್ಪ ಕೂಡ ನೋಡ್ತಾನೆ ಇರ್ಲಿಲ್ಲ. ಒಂದು ದಿನ ಶೇಖರ್ ಅವರಿಬ್ಬರಿಗೂ ಹೊಸ ಬಟ್ಟೆಯನ್ನು ತಂದ್ಕೊಟ್ಟ. ಆವಾಗ ವೆಣ್ಣಿಲ, ಏನ್ರಿ ನನ್ನ ಅಮ್ಮ ತಂಗಿಗೆ ಇಷ್ಟೊಂದು ಕಾಸ್ಟ್ಲಿಯಾದ ಬಟ್ಟೆನ ಯಾಕೆ ರೀ ತಗೊಂಬಂದ್ರಿ? ಯಾಕೆ ರೀ ಸುಮ್ನೆ ಹಣ ಖರ್ಚು ಮಾಡ್ತಿದ್ದೀರಾ? ಈ ನಡುವೆ ನೀವು ತುಂಬಾ ಹಣ ಖರ್ಚು ಮಾಡ್ತಾ ಇದ್ದೀರಾ. ಅಷ್ಟು ಬೇಗ ಬೆಳಿಗ್ಗೆ ಅವಳ ನಾದಿನಿ ಬಂದ್ಲು. ಏನತ್ತಿಗೆ ಹಣದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಇಷ್ಟಕ್ಕೂ ಬಟ್ಟೆ ತೆಗ್ದಿದ್ದು ನಿಮ್ಮ ತಾಯಿಗೂ ತಂಗಿಗೆ ತಾನೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅದೆಲ್ಲ ಏನೂ ಇಲ್ಲ ಅತ್ತಿಗೆ, ಇಷ್ಟೊಂದು ಬೆಲೆ ಬಾಳುವ ವಸ್ತುಗಳು ಇವರಿಗೆ ಬೇಕಾ? ಆ ಮಾತಿಗೆ, ಏನತ್ತಿಗೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನೀವು ಯಾವ ಕಡೆಯಿಂದ ಬಂದಿದ್ದು ಅಂತ ಮರ್ತೋಗ್ಬೇಡಿ. ನೀವು ಅಲ್ಲಿಂದ ಬಂದು ಇಲ್ಲಿ ನನ್ನ ತಮ್ಮನ ಮದ್ವೆ ಆಗಿರೋದ್ರಿಂದನೇ ಹೀಗೆ ಇದ್ದೀರಾ. ಅದು ತಪ್ಪು ಅತ್ತಿಗೆ, ಮನೆಗ್ ಬಂದವ್ರ ಜೊತೆ ಹೀಗೆಲ್ಲ ಮಾತಾಡ್ತೀರಾ? ಮಾತಿನ ಮಧ್ಯದಲ್ಲಿ ಪಾವನಿ ಹಾಸಿನಿ ಮತ್ತು ಶಾಂತಮ್ಮನನ್ನು ಹೇಗೆ ಇದ್ದೀರಾ ಅಂತ ಕೇಳಿದ್ಲು. ಅಮ್ಮ ಪಾವನಿ, ಚೆನ್ನಾಗಿದ್ದೀಯಮ್ಮ? ನೀನ್ ಯಾವಾಗ ಬರ್ತೀಯ ಅಂತ ನಿನಗೋಸ್ಕರ ಕಾಯ್ತಾ ಇದ್ದು, ಇವಾಗ ನೀನ್ ಬಂದ್ಬಿಟ್ಟೆಲ್ಲ, ನಾವಿನ್ನು ಹೊರಡ್ತೀವಿ. ಏನತ್ತೆ ಹೊರಟ್ಬಿಟ್ರಾ? ನಮ್ಮನೆಗೆ ಬಂದು ಹೋಗೋದಿಲ್ವಾ? ನಮ್ಮನೆಗೆ ಬಂದು ಎರಡು ದಿನ ಇದ್ದೇ ನೀವು ಹೋಗ್ಬೇಕು. ನನ್ ಮನೆ ತುಂಬಾ ದೂರ ಏನೂ ಇಲ್ಲ, ಇಲ್ಲೇ ಪಕ್ಕದಲ್ಲಿ ಎರಡು ಕಿಲೋಮೀಟರ್ ದೂರ ಅಷ್ಟೇ. ನೀವು ಖಂಡಿತ ಬರ್ಬೇಕು. ಅದುವರೆಗೂ ನಾನು ಖಂಡಿತ ಬಿಡಲ್ಲ, ನೀವು ಇವಾಗ್ಲೇ ಬರ್ಬೇಕು. ಹಾಗೆ ಅಂತ ಹೇಳಿ ಜೊತೆಗೇನೆ ಕರ್ಕೊಂಡೋದ್ಲು. ಪಾವನಿ ಹಾಸಿನಿ ಶಾಂತಮ್ಮನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಶಾಂತಮ್ಮ ಪಾವನಿ ಜೊತೆ ಹೀಗೆ ಹೇಳಿದ್ರು, ಅಮ್ಮ ಪಾವನಿ, ನನ್ನ ಸ್ವಂತ ಮಗಳು ಕೂಡ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಆದ್ರೆ ನೀನು ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತೀಯ. ಅಯ್ಯೋ ಅತ್ತೆ, ಯಾಕತ್ತೆ ಹೀಗೆಲ್ಲ ಹೇಳ್ತಾ ಇದ್ದೀರಾ? ನೀವ್ ಯಾರು? ನನ್ನ ಸಂಬಂಧಿಕರು ತಾನೇ. ಈ ನಡುವೆ ಸಂಬಂಧಿಕರೆಲ್ಲ ಹಣ ಇದ್ರೆ ಮಾತ್ರ, ಹಣ ಮಾತ್ರ ಇಲ್ಲದಿದ್ದರೆ ಮನುಷ್ಯರಿಗೆ ಬೆಲೆಯೇ ಇಲ್ಲ. ಸ್ವಲ್ಪ ಜನರು ಇವಾಗ ಹಣವನ್ನು ನೋಡಿ ಅವ್ರು ಎಲ್ಲಿಂದ ಬಂದಿದ್ದು ಅಂತ ಮರ್ತಿದ್ದಾರೆ. ಅವರ ತಪ್ಪು ತಿಳ್ಕೊಂಡು ಬರುವಷ್ಟರಲ್ಲಿ ಅವರ ಸಂಬಂಧನೇ ಮುರಿದಿರುತ್ತೆ. ಪರ್ವಾಗಿಲ್ಲ ಬಿಡಿ ಅತ್ತೆ, ಸ್ವಲ್ಪ ಜನರ ಮನಸ್ಸೇ ಹಾಗೆ. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಶಾಂತಮ್ಮ ವೆಣ್ಣಿಲನ ಮನೆಗೆ ಹೊರಟ್ರು. ಬರ ದಾರಿಯಲ್ಲಿ ಹಾಸಿನಿ ತನ್ನ ತಾಯಿಯ ಜೊತೆ, ಅಮ್ಮ, ಅಕ್ಕ ಇಷ್ಟೊಂದು ಬದ್ಲಾಗ್ತಾಳೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಪಾವನಿ ಅತ್ತಿಗೆ ನೋಡಿ ಎಷ್ಟೇ ಹಣ ಇದ್ರೂ ಎಷ್ಟು ವಿನಯದಿಂದ ನಡ್ಕೋತಾರೆ ಅಂತ. ಹೌದು ಕಣೆ, ಅದಕ್ಕೇನೆ ಹೇಳೋದು, ಏನೂ ಇಲ್ಲದವರು ತುಂಬಾ ಎಗರಾಡ್ತಾರಂತೆ, ತುಂಬಾ ಇರುವವರು ಸ್ವಲ್ಪ ನಿಧಾನವಾಗಿಯೇ ಹೋಗ್ತಾರೆ. ಹಣ ಏನಮ್ಮ ದೊಡ್ಡ ವಿಷಯನ, ಇವತ್ ಬರುತ್ತೆ ನಾಳೆ ಹೋಗುತ್ತೆ, ಆದ್ರೆ ಒಳ್ಳೆ ಮನಸ್ಸು. ಪಾವನಿ ಅಕ್ಕನಿಗೆ ತುಂಬಾ ಹಣ ಇದ್ರೂ ಕೂಡ ಅವರು ನಮ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆದ್ರೆ ಅಕ್ಕನ್ ಜೊತೆ ಅಷ್ಟೊಂದು ಹಣ ಇರುವಾಗ ನಾವು ಯಾಕೆ ಬಂದೋ ಅಂತ ಅಕ್ಕ ಮನ್ಸಲ್ಲಿ ಆಲೋಚನೆ ಮಾಡ್ತಿದ್ದಾಳೆ. ಸರಿಯಮ್ಮ, ಪರವಾಗಿಲ್ಲ, ಇವಾಗ ಏನ್ ಮಾಡೋದು?
ಏನ್ ಮಾಡೋದು ಬೇಡಮ್ಮ, ನಾನು ಕೂಡ ಚೆನ್ನಾಗಿ ಓದ್ತೀನಿ, ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ನಮ್ಮ ಮನೇನ ನಾನು ಹೇಗೆ ನೋಡ್ಕೋತೀನಿ ಅಂತ ನೋಡು ಹಾಗೆ ಅಂತ ಹೇಳಿ ಮನೆಗೆ ಹೋದ್ರು. ಹಾಸಿನಿ ಅಲ್ಲಿ ನಡೆದ ವಿಚಾರದ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಷ್ಟರಲ್ಲಿ ಆ ಊರಿನ ಮುಖ್ಯಸ್ಥರು ಬಂದ್ರು. ಅಮ್ಮ ಹಾಸಿನಿ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಬೇಕಮ್ಮ, ನೀನೇಗೋ ಓದಿದೀಯಲ್ವಾ, ಮಕ್ಕಳಿಗೆ ನೀನು ಪಾಠ ಹೇಳ್ಕೊಡ್ತೀಯ ಅಂತ ನಂಬಿಕೆಯಿಂದ ಬಂದೆ, ನೀನು ಏನ್ ಹೇಳ್ತೀಯಮ್ಮ? ಆ ಸರ್, ನಾನು ಖಂಡಿತ ಬರ್ತೀನಿ ಹಾಗೆ ಅಂತ ಹೇಳಿ ಪ್ರತಿದಿನ ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡ್ತಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅವಳಿಗೆ ಹಣ ಕೂಡ ತುಂಬಾ ಜಾಸ್ತಿ ಬರ್ತಿತ್ತು. ಆ ಹಣದಲ್ಲಿ ತನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ಸಂತೋಷದಿಂದ ನೋಡ್ಕೊಳ್ತಿದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅವರು ಕೂಡಿಟ್ಟ ಹಣದಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡ್ರು. ಹೀಗೆ ಅಮ್ಮ ಮಗಳು ಇಬ್ಬರು ಆ ಮನೆಯಲ್ಲಿ ತುಂಬಾ ಆರಾಮವಾಗಿ ಜೀವನ ಮಾಡ್ತಿದ್ರು. ಸ್ವಲ್ಪ ದಿನಗಳ ನಂತರ ವೆಣ್ಣಿಲಾ ಆ ದಾರಿಯಲ್ಲಿ ದಾರಿ ಮಧ್ಯೆ ತನ್ನ ತಂಗಿ ಹೋಗ್ತಾ ಇರುವುದನ್ನು ನೋಡಿದ್ಲು. ಕಾರನ್ನು ವೇಗವಾಗಿ ನಿಲ್ಲಿಸಿ, ಏನೇ ಹಾಸಿನಿ, ಹಣ ಏನಾದ್ರೂ ಬೇಕಾ ನಿನ್ಗೆ? ಬೇಕಂದ್ರು ಕೇಳೇ, ಆಟೋದಲ್ಲಿ ಹೋಗ್ಬೋದು. ಹೀಗೆ ದುರಂಕಾರದಿಂದ ಮಾತಾಡ್ತಾ ಇದ್ಲು. ಆ ಬೇಡ ಅಕ್ಕ, ನಿನ್ ಹಣ ನೀನೇ ಇಟ್ಕೋ ಹಾಗೆ ಅಂತ ದುರಂಕಾರದಿಂದ ಅಲ್ಲಿಂದ ಅವಳು ಕೂಡ ಹೊರಟೋದ್ಲು. ಆ ನಡ್ಕೊಂಡು ಯಾಕೆ ಹೋಗ್ತೀಯಾ, ಬಾ ಕಾರಲ್ಲಿ ಹತ್ ಕೂತ್ಕೋ, ನೀನು ಎಲ್ಲಿಗೆ ಹೋಗ್ಬೇಕೋ ನಾನಲ್ಲಿ ನಿನ್ನ ಡ್ರಾಪ್ ಮಾಡ್ತೀನಿ, ಬಂದು ಕೂತ್ಕೋ ಬಾ. ಇಂಥ ಕಾರ್ನ ನೀನು ನೋಡಿಯೇ ಇರೋದಿಲ್ಲ. ನೋಡ್ದ ಹಾಸಿನಿ, ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿದೆ ಅಂತ, ನಾನು ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀನಿ, ಆದ್ರೆ ನಿನ್ನ ಅದೃಷ್ಟ ನೋಡು. ಹಾಗೆ ಹೇಳ್ತಾ ಇದ್ದಂಗೆ ಕಾರನ್ನು ನಿಲ್ಲಿಸಿ ಹಾಸಿನಿ ಕೆಳಗೆ ಇಳಿದ್ಲು. ಕೆಳಗೆ ಇಳಿದ ಹಾಸಿನಿ, ಏನೇ ಇಲ್ಲೇ ಇಳ್ಕೊಂಬಿಟ್ಟೆ, ಈ ಮನೆ ಯಾರ್ದು? ಈ ಮನೇಲೇನಾದ್ರೂ ನೀನು ಕೆಲಸ ಮಾಡ್ತಿದ್ದೀಯಾ? ಹಾಗೆ ಕೇಳಿದಾಗ, ಕೆಲಸ ಮಾಡ್ಬೇಕಾದ ಅವಶ್ಯಕತೆ ನನಗ್ಯಾಕಕ್ಕ, ಈ ಮನೆ ನನ್ನ ಮನೆ. ವಾಟ್, ಈ ಮನೆ ನಿಂದ? ಅಷ್ಟೆಲ್ಲ ಆಗಿರೋದಿಲ್ಲ, ನೀನ್ ಈ ಮನೆಯಲ್ಲಿ ಕೆಲಸ ಮಾಡ್ತಿರ್ತೀಯ. ಆವಾಗ ಆ ಮನೆಯಿಂದ ಶಾಂತಮ್ಮ ಹೊರಗಡೆ ಬಂದು, ಅಮ್ಮ ವೆಣ್ಣಿಲಾ, ಹೇಗಮ್ಮ ಇದ್ದೀಯಾ, ಚೆನ್ನಾಗಿದ್ದೀಯಾ? ಆ ಮಾತನ್ನು ಕೇಳಿ ವೆಣ್ಣಿಲಾ ಶಾಕ್ ಆದ್ಲು. ಏನಮ್ಮ ಹಾಗೆ ನೋಡ್ತಾ ಇದ್ದೀಯಾ, ಬಾಮ್ಮ ಮನೆಯೊಳಗೆ. ಹೌದು, ಅಳಿಯಂದ್ರು ಬರ್ಲಿಲ್ವಾ? ಏನಮ್ಮ ಈ ಮನೆಗೆ ಕರೀತಾ ಇದ್ದೀರಾ, ಈ ಮನೆ ಏನು ನಮ್ದಾ? ಹೌದಮ್ಮ, ಈ ಮನೆ ನಮ್ದೇ. ನೀನು ಮದುವೆ ಆದ ಕ್ಷಣದಿಂದ ಅಮ್ಮ ತಂಗಿ ಹೇಗಿದ್ದಾರೆ ಅಂತ ನಮ್ ಬಗ್ಗೆ ಚಿಂತೆನೆ ಮಾಡ್ಲಿಲ್ಲಲ್ವಾ? ನಾವು ಎಲ್ಲಿದ್ದೀವಿ ಹೇಗಿದ್ದೀವಿ ಅಂತ ಕೂಡ ನೀನು ನೋಡ್ಲೇ ಇಲ್ಲ. ಹಾಗೆ ಹೇಳಿದಾಗ ಅವಳ ಮಾತು ಕೇಳಿ ಹಾಸಿನಿ, ಅಕ್ಕ, ನಾವು ನಿನ್ ಮನೆಗೆ ಬಂದಾಗ ನಮಗೆ ಏನು ಇಲ್ಲದವರು ಅಂತ ಕೇವಲ ಮಾಡಿ ಮಾತಾಡ್ದೆ ಅಲ್ವಾ? ಇವಾಗ ನಾವು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀವಿ. ಒಂದು ಮಾತ್ರ ನೆನ್ಪಲ್ಲಿಟ್ಕೋ ಅಕ್ಕ, ಕಷ್ಟದಲ್ಲಿ ಇರುವವರು ಯಾವಾಗ್ಲೂ ಕಷ್ಟದಲ್ಲೇ ಇರುವುದಿಲ್ಲ. ಒಂದಲ್ಲ ಒಂದಿನ ಬೆಳೆದು ಮೇಲೆ ಬರ್ತೀವಿ. ಹಣ ಇದೆ ಎನ್ನುವ ದುರಂಕಾರದಲ್ಲಿ ಮಾತಾಡ್ಬಾರ್ದು. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಆದ್ರೆ ಮನುಷ್ಯರು ಯಾವಾಗ್ಲೂ ಬೇಕು. ಆ ಮಾತನ್ನು ಕೇಳಿ ವೆಣ್ಣಿಲ ದುಃಖ ಪಡುತ್ತಾ, ನನ್ನ ಕ್ಷಮಿಸಮ್ಮ, ನಾನ್ ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟೆ. ನಾನು ಎಲ್ಲಿಂದ ಬಂದಿದ್ದು ಅಂತ ಕೂಡ ಯೋಚನೆ ಮಾಡದೆ ನಿಮ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಹೀಗೆ ತನ್ನ ತಪ್ಪನ್ನು ಅರಿತುಕೊಂಡು ಪಶ್ಚಾತ್ತಾಪಪಟ್ಲು. ಹೀಗೆ ಆ ದಿನದಿಂದ ತನ್ನ ತಂಗಿ ತಾಯಿ ಜೊತೆ ವೆಣ್ಣಿಲ ಸಂತೋಷವಾಗಿದ್ಲು. ಇದರ ನೀತಿ ಏನಂದ್ರೆ, ಹಣ ಶಾಶ್ವತವಲ್ಲ, ಒಳ್ಳೆ ಗುಣ ಎನ್ನುವುದು ತುಂಬಾ ಮುಖ್ಯ.